ರೀ, ನಿಮ್ಮ ಹತ್ರ ನಾನು ಒಂದು ವಿಷಯ ಹೇಳ್ಬೇಕು.
ಹೇಳು ಪ್ರೀತಿ, ಏನು? ಏನೋ ತುಂಬ ಖುಷಿಯಾಗಿರಂಗಿದೆಯಾ?
ಅಂದರೆ ನೀವು ಇಷ್ಟು ವರ್ಷ ಆಸೆ ಪಟ್ಟಿದ್ದು ಇವಾಗ ಈಡೇರ್ತಾ ಇದೆ. ನಾನು ಹೇಳಿಲ್ವಾ, ಹೊಸ ಮನೆಗೆ ಬಂದಾಗ ಖಂಡಿತ ನಿಮ್ಮ ಆಸೆ ನೆರವೇರೇ ನೆರವೇರುತ್ತೆ ಅಂತ ಹೇಳಿ ನಾನು ಹೇಳಿದೆ. ಹಂಗೆ ಆಯಿತು ನೋಡು. ಹ್ಞೂ, ನಿಜ ತುಂಬ ಖುಷಿ ಆಗ್ತೈತಿ ಇವಾಗ ನನಗೆ ಪ್ರೀತಿ ವಿಷಯ ಹೇಳ್ತಾ ಇರೋದನ್ನ ಕೇಳಿ ತುಂಬ ಖುಷಿ ಆಗ್ತೈತೆ. ಇನ್ನೂ ತಂದೆ ಆಗ್ತಾ ಇದೆ, ನಮ್ಮ ಪ್ರೀತಿ ತಾಯಿ ಆಗ್ತಾ ಇದ್ದಾಳೆ.
ಹೌದಾ? ಅಪ್ಪ, ಎಷ್ಟು ಖುಷಿ ಆಗ್ತೈತೆ. ಹೌದಾ ಪ್ರೀತಿ, ನೀನು ಹೇಳ್ತಾ ಇರೋದು ನಿಜಾನಾ?
ನೋಡ್ರಿ, ಹೇಳಿಲ್ವಾ, ಶಾಸ್ತ್ರದಲ್ಲಿ ಹೇಳಿದ್ರು ನೀವು ಆ ಮನೆ ಬಿಡಬೇಕು, ಆ ಮನೆ ಬಿಟ್ಟು ಹೊಸ ಮನೆಗೆ ಹೋದ್ಮೇಲೆ ಖಂಡಿತ ನಿಮಗೆ ಮಕ್ಕಳಾಗ್ತವೆ ಅಂತೇಳಿ ಹೇಳಿದ್ರು. ಹಂಗೆ ಆಯ್ತು ನೋಡು. ಹ್ಞೂ, ಮತ್ತೆ ಏನು ಇಲ್ದಲೆ ಅಂತನೂ ಹೇಳೋದಿಲ್ಲ ನೋಡು. ಅವಳಿಗೆ ನಮ್ಮ ಪ್ರೇಮನ್ಗೂ ಹಂಗೆ ಅವಾಗ ಹೇಳಿದ್ದು, ನಾಗರ ದೋಷ ಐತೆ, ನಾಗರ ಪೂಜೆ ಮಾಡಿಸ್ಬೇಕು, ನಾಗರ ಕಲ್ಲೆಲ್ಲನ ಪ್ರತಿಷ್ಠಾಪನೆ ಮಾಡಿ ಅಂತೇಳಿ ಹೇಳಿದ್ರು. ಹಂಗೆ ಮಾಡ್ತಿದ್ದಂಗೆ ಇನ್ನೊಂದು 2 ತಿಂಗಳಿಗೆ ಮಕ್ಕಳಾದ್ವು ಅವಳಿಗೆ. ಹ್ಞೂ, ಯಾವುದೋ ಹೆಣ್ಣು ಗಂಡು ಯಾವುದೋ ಮಕ್ಕಳು ಇದ್ದಾರಪ್ಪ, ಮಕ್ಕಳು ಆಗಿದಾವಪ್ಪ ಅಂತೇಳಿ ಅಂದರೆ ಸಾಕು. ಹ್ಞೂ, ಆವಾಗ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆದಂಗೆ ಆಗುತ್ತೆ. ಹೆಂಗೋ ಬಿಡು. ಹ್ಞೂ, ಇವಾಗ ಆಗ್ತಾವಲ್ಲ ಅಷ್ಟೇ ಸಾಕು.
ನೀನು ಹೇಳು ಅಣ್ಣ ಅದಕ್ಕೆ ಹತ್ರ ನೀನೇ ಮಾತಾಡು ಕವನ. ನಾವು ಕೆಳಗಡೆ ಇರ್ತೀವಿ, ನೀವೇ ಮೇಲ್ಗಡೆ ಹೋಗಿ. ನೀನು ಮೇಲೂ ಅದೇ ಥರ ಇದೆ ಅಂತೇಳಿ ನೀನೇ ಮಾತಾಡು.
ಏನೋ ಖುಷಿಯಾಗಿದ್ದಾರೆ, ಏನಂತ ಕೇಳಿ ಆಮೇಲೆ ಮಾತಾಡೋಣ ಬನ್ನಿ. ಮೆಲ್ಲಕ್ಕೆ ನಿಧಾನಕ್ಕೆ ಮಾತಾಡಿದ್ರೆ ಆಯಿತು. ಹ್ಞೂ, ನಾವೇ ಕೆಳಗಡೆ ಇರ್ತೀವಿ, ನೀವು ಮೇಲ್ಗಡೆ ಹೋಗಿ ಅಂತ ಕೇಳೋಣ ಅದೆಲ್ಲ ಒಂದು ಟೈಮ್. ಕವನ ಬಾ, ನಾನು ಕವನನ ಹತ್ರ ಹೇಳೋಣ ಅಂತ ಅನ್ಕೊಂಡೆ. ನಾನು ಯಾರ ಹತ್ರನೂ ಹೇಳಲಿಲ್ಲ. ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಅಮ್ಮನ ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಹೋಗಿ ಬಂದು ಆಮೇಲೆ ಬೇಕಾದರೆ ಮಾತಾಡಿದ್ರೆ ಆಯ್ತು. ಆವಾಗ ಒಂದು ಸತಿ ಹಿಂಗೆ ಆಗಿತ್ತಾ, ಅದಷ್ಟು ಕನ್ಫರ್ಮ್ ಆಗಲಿಲ್ಲ. ಹ್ಞೂ, ಸುಮ್ಮನೆ ಏನೋ ಬ್ಲಡ್ ಇಲ್ಲದಕ್ಕೆ ಆವಾಗ ಈ ಥರ ಆಗಿದೆ ಅಂತ ಹೇಳಿದ್ರು. ಅದಕ್ಕೆ ನಾನು ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗಲಿಲ್ಲ. ಕವನ, ನೀನು ಚಿಕ್ಕಿ ಆಗ್ತಾ ಇದೆಯಾ?
ಹೌದಾ? ಅದಕ್ಕೆ ಏನು ಹೇಳ್ತಾ ಇದ್ದೀರಾ? ನೀವು ಹೇಳ್ತಾ ಇರೋದು ಕೇಳಿದ್ರೆ ತುಂಬ ಖುಷಿ ಆಗ್ತಾಯಿದೆ. ಯಪ್ಪ, ಎಷ್ಟು ವರ್ಷಗಳ ಕನಸು. ನಾವೆಲ್ಲನ ಅಯ್ಯೋ, ನಾವು ಏನು ಮಾಡಿದ್ರು ಏನಕ್ಕೆ ಬಂದಂಗೆ. ನಮ್ಮ ಮನೆಗೆ ಯಾವುದೋ ಒಂದು ಚಿಕ್ಕ ಮಗು ಇಲ್ವಲ್ಲ. ಮನೆಗೆ ಅಂದಮೇಲೆ ಒಂದು ಮಗು ಇದ್ರೇ ಚಂದ. ಮನೆ ಅಂದಮೇಲೆ ಒಂದು ಮಕ್ಳು ಇರಬೇಕು. ಮಕ್ಳಿದ್ರೇ ಆ ಮನೆಗೆ ಒಂದು ಕಳೆ. ಮಕ್ಕಳಿಲ್ಲ ಅಂದರೆ ಆ ಮನೆಗೆ ಕಳೆನೇ ಇರೋದಿಲ್ಲ. ಏನು ಅರಮನೆ ಕಟ್ಟಿದ್ರೆ ಏನಂತೆ ಅಂತೇಳಿ ನನಗೆ ತುಂಬ ಬೇಜಾರಾಗಿತ್ತು. ಅದಕ್ಕೆ ವಾವ್, ಈ ಅಂತ ಸುದ್ದಿ ಕೇಳ್ದಂಗಾಯಿತು. ಮತ್ತು ನಿಜ, ನನಗೆ ಯಾರ ಮನೆಗೆ ಮಕ್ಳು ಇರೋರ ಮನೆಗೆ ಮಕ್ಳು ನೋಡಿಬಿಟ್ರೆ ನಾವು ಯಾರಿಗೆ ಅನ್ಯಾಯ ಮಾಡಿದ್ವಪ್ಪ, ಯಾರಿಗೇನು ದ್ರೋಹ ಮಾಡಿದ್ವಪ್ಪ, ನಮ್ಗೆ ಯಾಕಪ್ಪ ಮಕ್ಕಳಿಲ್ಲ, ನನಗೂ ಇಲ್ಲ, ನನ್ನ ತಮ್ಮನಿಗೂ ಇಲ್ಲ, ನನ್ನ ತಮ್ಮಗಾದರೂ ಆದರೆ ಸಾಕು, ನಮಗಾಗಲಿಲ್ಲ ಅಂದರೂ ಪರವಾಗಿಲ್ಲ, ಅವನಿಗಾದರೂ ಆದರೆ ಸಾಕು ಅನ್ಸೋದು. ಹೆಂಗೋ ದೇವ್ರು ಕಂಡುಬಿಟ್ಟ. ಮದುವೆ ಆಗ 12 ವರ್ಷಕ್ಕೆ ಇವತ್ತು ದೇವ್ರು ಕಂಡುಬಿಟ್ಬಿಟ್ಟ ಕಣಪ್ಪ.
ಏನೋ ಮಾತಾಡ್ತಾ ಇದ್ದೀರಲ್ಲನ ಡಿಂಪಮ್ಮ, ಇಲ್ಲ ಇದೇನು? ನಾನು ಮಾತಕ್ಕೆ ಹೋಗಿದ್ದೆ, ಪ್ರೇಮ್ನು ಮನಿಕೊಂಡಿದ್ಲಮ್ಮ. ಹ್ಞೂ, ಅವಳು ಯಾಕೆ ಬೆಳಗ್ಗೆಯಿಂದ ಖ್ಯಾತೆ ಮಾಡಿಲ್ಲ, ಅದಕ್ಕೆ ಸ್ನಾನ ಮಾಡಿ ಮನಗ್ಸಿ ಅವಳು ಮನಿಕೊಂಡ್ಲವ್ರಮ್ಮ. ನಾನು ಇಲ್ಲಿ ಬಂದೆ, ಇವಳು ಯಾಕೆ ಆಸ್ಪತ್ರೆಗೆ ಹೋಗಿ ಬರೋಣ ಬಾರಮ್ಮ ಅಂದ್ಲು. ಹೋಗಿ ಬಂದ್ವಿ ಕಣಕ್ಕ. ಹ್ಞೂ, ನಮ್ಮ ಪ್ರೀತಿಗೆ ಮಕ್ಕಳಾಗಲಿಲ್ಲ ಮಕ್ಕಳಾಗಲಿಲ್ಲ ಅಂದ್ಕೊಂಡ್ವಲ್ಲ, ಇವಾಗ ಹೆಂಗೋ ಪ್ರೆಗ್ನೆಂಟು. ಹೊಸ ಮನೆ ಬತ್ತಿದಂಗೆನೆ ಮಕ್ಕಳಾಗ್ತಾ ಇದ್ದಾವೆ. ನೋಡು, ತಿಂಗಳ ಮೇಲೆ ಆಲೆ ಒಂದು 15 ದಿನ 20 ದಿನ ಆಗಿರ್ಲಿಲ್ವಂತೆ. ಅದಕ್ಕೆ ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಟೆಸ್ಟ್ ಮಾಡಿಸ್ಕೊಂಬಂದ್ವಿ, ಪ್ರೆಗ್ನೆಂಟ್ ಅಂತ ಹೇಳಿದ್ರು. ಯಪ್ಪ ಯಪ್ಪ, ಹಾಲು ಕುಡ್ದೋಡ್ ಸಂತೋಷ ಆತಮ್ಮ. ನಿಜವಾಗ್ಲೂ ಅಯ್ಯಪ್ಪ, ಎಂಥ ಸುದ್ದಿ ಕೇಳ್ದಂಗಾತು. ಅಯ್ಯೋ, ಜನ ಆಡ್ಕೆ ಊರಾಗೆಲ್ಲನ, ಅಯ್ಯೋ ಇಂಥ ಮನೆ ಕಟ್ಟೋದು ನೋಡಿ, ಮಕ್ಕಳಿಲ್ಲ ಮರಿ ಇಲ್ಲ, ಅಣ್ಣಗೂ ಇಲ್ಲ ತಮ್ಮನಿಗೂ ಇಲ್ಲ, ಇಂಥ ಮನೆ ಯಾಕೆ ಕಟ್ತಾರತ್ತು? ಹಾಂ, ಮಕ್ಕಳಿಲ್ಲ ಮರಿ ಇಲ್ಲ, ಮಕ್ಳು ಮರಿ ಇದ್ರೆ ಕಂಡರ್ ಪಾಲ್ಗೆ ಯಾಕೆ ಕಟ್ಟಬೇಕು, ಕಂಡರ್ಗೆ ಕಂಡರ್ಗೆ ಅಂಬರ್ ಜನ. ಹೆಂಗ ಬಿಡು ಆತಾತ್. ಎಷ್ಟು ಜನ ನಾವಿಬ್ರು ಹೋದರೆ ಇಬ್ಬರೊಳಗೂ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತೇಳಿ ಸುಚ್ಚಿ ಸುಚ್ಚಿ ಮಾತಾಡೋರು. ಇಬ್ಬರೊಳಗೂ ಇಲ್ವೇ, ಇಬ್ಬರೊಳಗೂ ಇಲ್ವೇ ಅಂಬರು. ನಿಜವಾಗ್ಲು ನನಗಂತೂ ತುಂಬ ಖುಷಿ ಆಯಿತು ಕಣಕ್ಕ. ನನಗೂ ಅಷ್ಟೇ, ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮ ಮಾವನಿಗೆ ಈ ವಿಷಯ ತಿಳಿಸ್ಬೇಕು ಬೇಗ. ನಿಮ್ಮ ಅಮ್ಮನ ಹಂಗೆ ಅಂತಿದ್ದ, ಅಯ್ಯೋ ನಮ್ಮ ಅಮ್ಮನಿ ನೋಡಕ್ಕೆ ಬಂದರೆ ಹಂಗಂಬಾನು. ಧಾರಣಿ, ಅಯ್ಯೋ ಯಾಕ ನೋಡಕ್ಕ, ನಿನ್ನ ಮೊಮ್ಮಗಳಂಗೆ ಅಂತ ಆಸೆ ಏನಕ್ಕೈತೆ, ಮಕ್ಕಳಿಲ್ಲ ಅಂತಿದ್ದೆ ನೋಡಿ ಹಂಗೆ ಮುದ್ದಾದ ಒಂದು ಮೊಮ್ಮಗಳು ಉಟ್ಬಿಡ್ತು ಅಂಬಾನು. ಇವರು ಪಾತನ ಮಗಳನ್ನ ನೋಡಿನೂ ಹಂಗೇನೆ, ನಿಮ್ಮ ಮಾಮ ಬೋಲ್ ಮುದ್ದಾಡ ಹುಡುಗ್ರು ಅಂದರೆ ಬೋಲ್ ಇಷ್ಟ. ನಿಮ್ಮ ಮಾಮ್ಗೆ ಎಂತ ಆಸೆ ಏನಕ್ಕೆ ಮುದ್ದಾಡ ನಂಗೇನೆ. ನಮಗೆ ಮಕ್ಕಳಾಗಲಿಲ್ಲ ಮಕ್ಕಳಾಗಲಿಲ್ಲ ಅಂಬೋದೊಂದು ಚಿಂತೆ. ನಿಮ್ಮ ಮಾಮನ್ಗೆ ಅದೇ ಚಿಂತೆ, ನಮ್ಮ ಹುಡುಗರಿಗೆ ಇಬ್ಬರೊಳಗೂ ನೋಡಪ್ಪ ಇಬ್ಬರಿಗೂ ಮಕ್ಕಳಿಲ್ಲ ಅಂತ ಹೇಳಿ ಅದನ್ನೇ ಯೋಚನೆ ಮಾಡೋದು ನಿಮ್ಮ ಮಾಮ. ಅದನ್ನೇ ಯೋಚನೆ ಮಾಡ್ತಿದ್ದೆ ಯಾವಾಗಲೂ ನಿಮ್ಮ ಮಾಮ. ಅಯ್ಯೋ ನೋಡಪ್ಪ ಎಂತೆಂಥರ್ಗೂ ಆಗ್ತಾ, ನಮ್ಗೆ ಯಾಕಾಗಲಿಲ್ಲ ಅಂತ ಅದನ್ನೇ ಒಂದು ಚಿಂತೆ ಮಾಡೋದು. ನಮ್ಮ ಅಮ್ಮಗಳು ನೋಡಿ ಅಂತ ಸಂತೋಷ ಪಡೋದು.
ಯಾತ ಯಾಕ ಎಲ್ಲ ಹಿಂಗೆ ಮಾತಾಡ್ತೀರ? ಲಕ್ಷ್ಮಕಾಯಿ ಬೇರೆ ಬಂದೈತೆ, ಎಲ್ಲ ಸಂತೋಷವಾಗಿ ಏನೋ ಕುಕ್ಕೊಂಡು ಮಾತಾಡ್ತಾ ಇದ್ದೀರಾ.
ಪ್ರೀತಿ ಪ್ರೆಗ್ನೆಂಟ್ ಕಣಪ್ಪ, ನಿನ್ಗೆ ಹೇಳೋಕ್ಕಾಗಿನ ನಿನ್ನ ಬಗ್ಗೆ ಮಾತಾಡ್ತಿದ್ವಿ. ನಿಮ್ಮ ಮ್ಯಾಮ್ಗೆ ಹೇಳಿರೇ ಬೋಲ್ ಸಂತೋಷ ಪಡುತ್ತೆ, ಯಾವಾಗ ನೋಡಿರು ನನ್ನ ಮೊಮ್ಮಗಳನ್ನ ನೋಡಿರೇ ಅಂತ ಚೆನ್ನಾಗೈತೆ ಅಂತ ಚೆನ್ನಾಗೈತೆ ಅಂಬನು ಅಂತ ಹೇಳಿ ಮಾತಾಡ್ತಿದ್ವಿ. ಪ್ರೀತಿ ಪ್ರೆಗ್ನೆಂಟ್ ಇವಾಗ.
ಯಪ್ಪ ಹೌದೇನು? ಯಪ್ಪ ಎಂಥ ಸುದ್ದಿ ಕೇಳ್ದಂಗಾಯ್ತು.
ಹ್ಞೂ ಮಾವ, ಇವಾಗ ಪ್ರೆಗ್ನೆಂಟು ನಾನು. 1.5 ತಿಂಗಳಾಗೈತೆ. ನಾನು ಹೇಳೋಕ್ಕೆ ನನಗೆ ಯಾವುದು ಕನ್ಫರ್ಮ್ ಆಗಿರಲಿಲ್ಲ. ಅದಕ್ಕೆ ಈ ಮನೆಗೆ ಬಂದು ಒಂದು 15 ದಿವಸ ಆಗಲಿ ಆಮೇಲೆ ನೋಡೋಣ ಅಂತ ಸುಮ್ಮನಾದೆ. ಅದಾಗಿದ್ದ ತಕ್ಷಣ ಆಯಿತು ನೋಡ್ರಿ. ನಮ್ಮ ಮನೆ ನಿಜ, ಮನೆ ಬಿಟ್ಟರೆ ನಿಮಗೆ ಮಕ್ಕಳಾಗೋದು ಅಂತ ಹೇಳಿದ್ರು, ಹಂಗೆ ಆಯಿತು. ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸಿದಕ್ಕೆ ಆಯಿತು ನೋಡಿ. ಸುಮ್ಮನೆ ಸುಳ್ಳಲ್ಲ ಅದೆಲ್ಲ ಹೇಳೋದು, ಇಲ್ಲಿದ್ದೆಲ್ಲ ಪೂಜೆ ಪುನಸ್ಕಾರ ಅದೆಲ್ಲನ ಸುಳ್ಳಲ್ಲ ಕಣ್ಮಾವ.
ಅಪ್ಪ ಇವಾಗ ನನಗೊಂಥರ ಸಮಾಧಾನ ಆದಂಗೆ ಆಯಿತು. ಯಾಕಪ್ಪ ಯಾಕಪ್ಪ ಆಗಲಿಲ್ಲ, ಇಷ್ಟು ದಿವಸ ಆಯಿತು ಅಂತೇಳಿ ನನ್ನ ಮನಸ್ಸಿನಾಗ ಅದೇ ಕೊರೆಯೋದು. ನನಗೆ ಏನು ತಿಂದರು ಉಂಡ್ರು ಎಂಥ ಮನೆ ಕಟ್ಟಿರು ಏನು ನೆಮ್ಮದಿಲ್ಲ ನನಗೆ. ಇವಾಗ ಒಂಥರ ಈ ಸುದ್ದಿ ಕೇಳಿ ನನಗೊಂಥರ ನೆಮ್ಮದಿ ಆದಂಗೆ ಆಯಿತು.
ಏ ಒಳ್ಳೇರು ಒಳ್ಳೇದು ಹಾಗೆ ಆಗುತ್ತೆ ಕಣಪ್ಪ. ನೀವು ಯಾರು ತಿಂದಿದ್ದೀರ, ಯಾರಿಗೆ ಮೋಸ ಮಾಡಿದ್ದೀರ? ಯಾರಿಗೇನು ಮೋಸ ಮಾಡಿಲ್ಲ ನೀವು.
ಓ ಸುಗುಣ, ಹೊಸ ಮನೆಯ ಚಂದ ನಿದ್ದೆ ಮಾಡಿ ಬರ್ತಾ ಇದೀಯಾ? ಬಾ, ಚೆನ್ನಾಗಿದ್ದು ಬಂದಿತ್ತು ಮನೆ ಕೇಳಿದ್ದಿ. ಈ ಯಾಕಕ್ಕ ಎಲ್ಲರೂ ಹಿಂಗೆ ಕೂಕೊಂಡಿದ್ದೀರಾ? ನೀನು ಅಜ್ಜಿ ಆಗ್ಬಿಟ್ಟಲ್ಲಮ್ಮ. ಅದಕ್ಕೆ ಅಜ್ಜಿ, ನಾನು ಅಜ್ಜಿ ಅದನ್ನೇ.
ಓನು ಚಿಕ್ಕಮ್ಮ, ಇವಾಗ ನೀವು ಅಜ್ಜಿ ಆಗ್ತಾ ಇದ್ದೀರ, ನಾನು ಅಪ್ಪ ಆಗ್ತಾ ಇದ್ದೀನಿ. ನಮ್ಮ ಪ್ರೀತಿ ಪ್ರೆಗ್ನೆಂಟ್ ಇವಾಗ. ತುಂಬ ಖುಷಿ ಆಗ್ತೈತೆ. ಎಲ್ಲರೂ ಈ ಇಂಥ ಶುಭಗಳಿಗೆ ಬರಲಿ ಅಂತ ತುಂಬ ಜನ ಕಾಯ್ತಾಯಿದ್ರು, ಎಲ್ಲರೂ ಕಾಯ್ತಾಯಿದ್ರು. ಎಷ್ಟು ಜನ ಎಷ್ಟು ಸುಚ್ಚಿ ಮಾತಾಡಿದ್ರು, ಅಯ್ಯೋ ಎಷ್ಟಿಷ್ಟು ಮಾತಾಡಲಿಲ್ಲ ಜನ. ಇವಾಗ ಒಂಥರ ಏನೋ ಖುಷಿ ಆಗ್ತೈತೆ.
ಹೆಂಗೋ ಬಿಡತ್ಲ, ಆದರೂ ಸಾಕಾಗೈತೆ. ಹ್ಞೂ, ಆಗ್ಲಪ್ಪ, ಆಗಲಿ. ಹ್ಞೂ, ಒಳ್ಳೇದಾಗಲಿ, ಆಗಲಿ ಬಿಡು. ಹ್ಞೂ, ಪ್ರೀತಿ ಅಂತೂ ಪಾಪ ಅದನ್ನೇ ಯೋಚನೆ ಮಾಡೋಳು. ಹೌದು ಸುಗುಣ, ಯಾರು ಇವಾಗ ಎಲ್ಲೋದ್ರೂ ನೀನೇನು ಸಂಪಾದನೆ ಮಾಡಿದ್ಯಾ, ನೀನೇನು ಮನೆ ಕಟ್ಟಿದ್ಯಾ, ನೀನೇನು ಹೊಲ ಸಂಪಾದನೆ ಮಾಡಿದ್ಯಾ, ಅದು ಬಂಗಾರ ಸಂಪಾದನೆ ಮಾಡಿದ್ಯಾ, ಏನು ಮಾಡಿದ್ಯಾ ನೀನು ಅಂತ ಹೇಳಿ ಯಾರೇನು ಎಲ್ಲಿಗೆ ಹೋದ್ರು ಯಾರೇನು ಕೇಳ್ತಾ ಇರಲಿಲ್ಲ. ಕೇಳ್ತಿದ್ದೆ ಜನ ಏನು, ಮಕ್ಳೆಷ್ಟಮ್ಮ ನಿನಗೆ ಅಂತಲೇ ಕೇಳ್ತಿದ್ದು. ಹ್ಞೂ, ಮಕ್ಕಳೆಷ್ಟು ನಿನಗೆ, ಎಷ್ಟು ಜನ ಮಕ್ಕಳು ಅಂತಲೇ ಕೇಳ್ತಿದ್ರು. ಅಷ್ಟು ಬಿಟ್ಟರೆ ಅವರೇನೇನು ನಿನ್ನ ಒಡವೆ ದುಡ್ಡು ಏನಾದರೂ ಕೇಳ್ತಿದ್ರಾ? ಏನೂ ಇಲ್ಲ ತಾನೆ? ಇಲ್ಲ, ಯಾರೂ ಕೇಳಲ್ಲ. ಯಾರು ಏನು ಸಂಪಾದನೆ ಮಾಡಿದ್ಯಾ, ನೀನು ಏನು ಉಣ್ತೀಯ ತಿಂತೀಯ ಏನೂ ಕೇಳಲ್ಲ. ಮಕ್ಕಳೆಷ್ಟು ಅಂತಾರೆ ಮದುವೆ ಆಗೈತೆ ಅಂದರೆ, ಹೆಣ್ಣು ಮಕ್ಕಳಿಗೆ ಕಾಲುಂಗ್ರ ತಾಳಿ ಐತೆ ಅಂತಂದರೆ ಮಕ್ಕಳೆಷ್ಟು ಅಂತಾರೆ. ಗಂಡು ಮಕ್ಳಿಗೆ ಹಂಗೆ ಮದುವೆ ಆಗೈತೆನಪ್ಪ ಅಂತಾರೆ, ಹ್ಞೂ ಆಗೈತೆ ಅಂದರೆ ಮಕ್ಕಳೆಷ್ಟಪ್ಪ ಅಂತಾರೆ. ಯಾರು ಕೇಳೋದಾಗಲಿ ಫಸ್ಟ್ ಅದೇನೆ, ನಿಮ್ಮ ಮಕ್ಕಳೆಷ್ಟು ಅಂತಾರೆ. ಹ್ಞೂ, ಇನ್ನೇನು ಆಮೇಲೆ ಅದೆಲ್ಲ ಬರುತ್ತೆ. ನೀವು ಮನೆ ಮಾಡಿದ್ದೀರಾ, ಹೊಲ ಮಾಡಿದ್ದೀರಾ, ಹೊಲ ಐತಾ, ಏನು ಕೆಲಸ, ಏನು ಎತ್ತ, ಆಮೇಲೆ ಅವೆಲ್ಲ ಬರೋದು. ಹ್ಞೂ, ಹೆಂಗೋ ಬಿಡತ್ಲಾಗಿ ಆದರೆ ಸಾಕಾಗೈತಿ, ಭಾಳ ಸಂತೋಷ ಆಯ್ತು ನೋಡು. ಆ ಮನೆ ಬಿಡಬೇಕು ಅಂತ ಹೇಳಿದ್ರೆ ಅದು ಹಂಗೆ ಆಯ್ತು. ಅವೆಲ್ಲ ಶಾಸ್ತ್ರಗಳು ಇರ್ತಾವ ಕಣಮ್ಮ, ನಾವು ಹಂಗಂಬದು ಮೂಢನಂಬಿಕೆ ಅಂತ ಅವೆಲ್ಲ ಇರ್ತವೆ. ಹ್ಞೂ, ಅವು ಸುಮ್ಮನೆ ಸುಳ್ಳಲ್ಲ, ಅವು ಹೇಳಿರೋದು ಒಂದೊಂದು ನಿಜ ಇರ್ತಾವೆ ಕಣಮ್ಮ. ನಮಗೆ ನೋಡು, ನಮ್ಮ ಪ್ರೇಮನ್ಗೆ ಆಗಿದ್ದಾಗ ನಾನು ಹಂಗೆ ಅನ್ಕೊಂಡೆ ನೋಡು, ನಾವು ಇವೆಲ್ಲ ಏತೆಗೆ ಇವೆಲ್ಲ ಇವೆಲ್ಲ ಎಲ್ಲ ಆಗ್ತವೆ ಅನ್ಕೊಂತಿದ್ವಿ ನೋಡಿ, ಹೆಂಗೆ ಆದ್ವತ್ತ ಅಂತ ಹೇಳಿ ನಾವು ಹಂಗೇನೆ ಬೋಲ್ ಸಂತೋಷ ಪಟ್ಟೆ ಅವಾಗ. ಹ್ಞೂ, ನಮ್ಮ ಪ್ರೇಮನ್ಗೆ ಹೆಂಗೆ ಆತತ್ತ, ಯಾವುದೇ ಇವಾಗ ಮಕ್ಕಳಿಲ್ಲ ಅಂಬತ್ಕಿನ್ನ ಅಯ್ಯೋ ನಮ್ಮ ಅಯ್ಯಪ್ಪ ಅಂತ ಆಗ್ಲಲ್ಲ ಹಂಗಂಬೋದು. ಹ್ಞೂ, ಅಯ್ಯೋ ಎಲ್ಲರಿಗೂ ಮೊಮ್ಮಕ್ಕಳದು ನಮ್ಗಾಗಲಿಲ್ಲ ನಮ್ಗಾಗಲಿಲ್ಲ ಅಂತ ನಮ್ಮ ಅಯ್ಯಪ್ಪ ಅಂತ ಆಗ್ಲಲ್ಲ ಹಂಗಂತಿತ್ತು. ಹೆಂಗೋ ಬಿಡತ್ತೆ, ಯಾರಿಗನ ಒಬ್ರಿಗೆ ಆದ್ರೆ ಸಾಕು. ಎಲ್ಲ ಒಟ್ಟಸ್ಕಿರ್ತಾರ್ಗೆ ಆ ಪೋಟ ಒಟ್ಟಸ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಒಂದಿಟ್ಟು ಉಂಬಕ್ಕಿತ್ತಂಗೆ ಆಗುತ್ತೆ. ಹ್ಞೂ, ಒಂದಿಟ್ಟು ಒಂದೆರಡು ತುತ್ತು ಉಂಡಂಗಾಗುತ್ತೆ. ಇಬ್ಬರೊಳಗೂ ಒಬ್ರಿಗನ ಆದರೆ, ಇಬ್ಬರೊಳಗೂ ಆಗಲಿಲ್ಲ ಅಂದ್ರೆ ಹ್ಞೂ ಒಂಥರ ಹೆಂಗೋ ಇವಾಗ ಒಂದು ಸ್ವಲ್ಪ ಪ್ರೇಮ ಪ್ರೀತಿ ಪ್ರೆಗ್ನೆಂಟ್ ಅಂಬೋದು ಗೊತ್ತಾಗಿದ್ದಕ್ಕೆ ಏನೋ ಖುಷಿ ಆಗ್ತೈತೆ. ಹ್ಞೂ, ಎಲ್ಲರಿಗೂ ಬಿಡು, ನಮ್ಮ ಮನೆಗೆ ಯಾವುದಾದ್ರೂ ಒಂದು ಮಗು ಬರುತ್ತತ್ತ ಅಂಬೋದೊಂದು ಖುಷಿ ಇವಾಗ. ಹ್ಞೂ, ಹೆಂಗೋ ಆಗುತ್ತೆ ಬಿಡತ್ತ ಇನ್ನು ಅಂಬೋದೊಂದು ಖುಷಿ ಎಲ್ಲರಿಗೂ. ಹ್ಞೂ, ಹೊಟ್ಟಸ್ಕೊಂಡಿರೋದು ಒಂದಿಟ್ಟು ಉಂಬಕ್ಕಿತ್ತಂಗೆ ಆಗುತ್ತೆ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಪ್ರೀತಿ ಪ್ರೆಗ್ನೆಂಟ್ ಇವಾಗ. ಎಲ್ಲರೂ ತುಂಬ ಆಸೆ ಪಟ್ಟಿದ್ರು, ಎಲ್ಲರಿಗೂ ಆಗಬೇಕು, ಪ್ರೀತಿಗೆ ಆಗಬೇಕು ಅಂತ ಎಲ್ಲರೂ ತುಂಬ ಜನ ಆಸೆ ಪಟ್ಟಿದ್ರು. ಆಸೆ ಪಟ್ಟಂತೆಯೇ ಇವಾಗ ಪ್ರೀತಿ ಪ್ರೆಗ್ನೆಂಟು.
ಹೇಳಿದ್ರಲ್ಲ ಅವಾಗ, ನೀವು ಆ ಮನೆ ಬಿಟ್ರೇ ಮಕ್ಕಳಾಗೋದು ಅಂತ. ಮನೆ ಬಿಟ್ಟು ಅವರು ಬೇರೆ ಮನೆಗೆ ಹೋಗೋಕೆ ಇಷ್ಟ ಆಗಲಿಲ್ಲ ಅವರಿಗೆ. ಹಾಂ, ಬಿಡು, ಇವಾಗ ಯಾಕೆ ಹೋಗೋಣ, ಇವಾಗ ಹೋದ್ರೆ ಹೆಂಗೆ ಅಂತೇಳಿ, ಒಳ್ಳೆ ಮನೆ ಕಟ್ತಾ ಇದೀವಿ ಅಂತೇಳಿ ಸುಮ್ಮನಾದರು. ಬೇರೆ ಮನೆಗೆ ಹೋಗೋಕ್ಕೂ ಮನೆಗಳು ಯಾವೂ ಸಿಗಲಿಲ್ಲ, ಅದಕ್ಕೇ ಅವ್ರು ಹೋಗಲಿಲ್ಲ. ಇವಾಗ ಹೆಂಗನೋ ಮಕ್ಕಳಾಗ್ತಾ ಇದ್ದಾವೆ, ನೋಡ್ತಾ ಇರಿ. ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.